ಪಬ್ಲಿಕ್ ಫಸ್ಟ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ ಇಂದಿನಿಂದ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಆರಂಭ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಬಾಗಲಕೋಟೆ ನಗರದಲ್ಲಿದ್ದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಮೂರು ದಿನಗಳ ಕಾಲ ಅಹೋರಾತ್ರಿ ಧರಣಿ ಆರಂಭಗೊಂಡಿದೆ ನಗರದ ಜಿಲ್ಲಾಡಳಿತ ಭವನದ ಮುಂದೆ ಆಶಾ ಕಾರ್ಯಕರ್ತೆಯರು ಧರಣಿ ಆರಂಭಿಸಿದ್ದು ಮುಖ್ಯಮಂತ್ರಿಗಳು ಘೋಷಿಸಿದ ರಾಜ್ಯದ ಗೌರವಧನ ಮತ್ತು ಕೇಂದ್ರದ ಭಾಗಶಃ ಪ್ರೋತ್ಸಾಹ ಧನ ಸೇರಿಸಿ ಮಾಸಿಕ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗೌರವಧನ ಗ್ಯಾರಂಟಿಗೊಳಿಸುವ ಆದೇಶ ಈ ಏಪ್ರಿಲ್ನಿಂದ ಅನ್ವಯವಾಗುವಂತೆ ಹೊರಡಿಸುವುದು ಸೇರಿ ಇನ್ನೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಧರಣಿ ಆರಂಭಿಸಿದ್ದಾರೆ ಈ ವೇಳೆ ಮಾತನಾಡಿರುವ ಆಶಾ ಕಾರ್ಯಕರ್ತೆಯರು ಸರ್ಕಾರ ಆದಷ್ಟು ಬೇಗ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಮಾಡಿದ್ದಾರೆ ಈಗ ನಮಗೆ ಅಂತ ಹೇಳಿ ಈಗ ಮೊದಲೇ ಆಶಾ ಕೆಲ್ಸಕ್ಕೆ ತುಂಬ್ಕೋಬೇಕಂತಂದ್ರ ಜನಸಂಖ್ಯೆ ಆಧಾರ ಮೇಲೆ ತುಂಬಕೊಂಡಿಲ್ಲ ವೇದ್ರ ಮೇಲೆ ತುಂಬಿಕೊಂಡಿಲ್ಲ ಶಿಕ್ಷಣ ಮೇಲೆ ತುಂಬಿಕೊಂಡಿಲ್ಲ ಇವಾಗ ಎಲ್ಲಾ ಶಿಕ್ಷಣಕ್ಕೆ ಆತರ ಕೆಲವೊಂದು ಒಂದ್ ಸಾವಿರ ಜನಸಂಖ್ಯೆಗಿಂತ ಕಡಿಮೆ ಆಯ್ತು ಅಂದ್ರೆ ಆಶಾನ್ ತೆಗಿತೀವ್ ಹಾಕತರ ಅದನ್ನೆಲ್ಲ ನಾವ್ ಮೊದ್ಲೇ ಕೈ ಬಿಡ್ಬೇಕು ಹಾ ನಿವೃತ್ತಿವಾದ ವೇತನಕ್ಕ ನಮಗ ಆಶಾ ಭದ್ರತೆ ಮೊದ್ಲು ಅಂತ ಹೇಳ ಅದಿನ್ನೂ ಜಾರಿಗೊಳಿಸಿಲ್ಲ ಹಾ ಇಷ್ಟ ನಿಗದಿತ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ನಮಗ ಮನೆ ಮುಖ್ಯಮಂತ್ರಿಗಳು ಮೂರ್ ದಿನಗಳ ನಾವ್ ಬೆಂಗಳೂರ ಸ್ಟ್ರೈಕ್ ಕುಂತಾಗ ಬಾಯಿ ಮುಖಾಂತರ ಹೇಳಿದ್ರು ಮನವಿ ಲೆಟರ್ ಕೊಡಿಲ್ಲ ಏಪ್ರಿಲ್ ಇಂದ ಜಾರಿ ಮಾಡ್ತಂದ್ರೆ ಇನ್ನೂವರೆಗೂ ಜಾರಿ ಮಾಡಿಲ್ಲ ಇವೆಲ್ಲ ಇದು ಇದು ಜಾರಿ ಮಾಡುವವರೆಗೂ ನಾವು ಜಿಲ್ಲೆ ಎಲ್ಲಾ ಮೂವತ್ತೊಂದು ಜಿಲ್ಲೆ ಒಳಗೂ ಕಾಲಕ್ಕೂ ಎಲ್ಲಾ ಆಶಾ ಕಾರ್ಯಕರ್ತರು ಧರಣಿ ಕೂತೀವಿ ಆ ಧರಣಿ ಏನಾದ್ರು ಹಿಂದ್ ತಗೋಬೇಕಂದ್ರೆ ಅವ್ರ ಆರ್ಡರ್ ಕೊಟ್ಟಾಗೆ ನಾವ್ ಹಿಂದ ಧರಣಿ ವಾಪಸ್ ತಗೋತೀವಿ ಅಲ್ಲಿವರೆಗೂ ಏನೇ ಸಮಸ್ಯೆ ಬಂದ್ರು ನಾವ್ ಎದ್ರಿಸಿ ಇಲ್ಲೇ ಕೂರ್ತಿ ಹೊರತು ಎದ್ದು ಹೋಗು ಅಂತ ನಿರೀಕ್ಷೆ ಇಟ್ಟಿಲ್ಲ ಅದ್ರ ಸರ್ಕಾರ ನಮಗೇನ್ ಕೊಡ್ಬೇಕಾಗಿದ್ದು ಕೊಟ್ಟು ಅವ್ರು ನಮ್ಮನ್ನ ಕಳ್ಸಬೇಕು ಅಂದು ಇಲ್ಲವಾದಲ್ಲೇ ಇದಕ್ ಇದ್ ಸಹ ಉತ್ತರ ಅವ್ರಿಗೆ ಏನು ಸಹ ಅನಿಸ್ತತಿ ಅದ್ ಉತ್ತರ ಹಣ ಕೊಡ್ಬೇಕು ನಮಗ ಯಾಕೆ ಕೊಡಾಕತ್ತಿಲ್ಲ ಯಾಕೆ ನಾವು ದುಡ್ರಂತ ಕೆಲ್ಸಕ್ಕೆ ನಾವು ವೇತನ ಕೇಳಾಕತ್ತೀವಿ ನಾವ್ ಖಾಲಿ ಪೀಲಿಕ್ಕೆ ವೇತನ ಕೇಳಾಕತ್ತಿಲ್ಲ ಮತ್ತೆ ಒಂದ್ ಸಾವಿರ ಜನಸಂಖ್ಯೆ ಕಡಿಮೆ ಇದ್ದ ಆಶಾಗಳನ್ನ ತೆಗಿತೀವಿ ಅಂತ ಹೇಳಿ ಇವಾಗ ಅನ್ನಕತ್ತಾರ ಅದನ್ನ ಮೊದಲೇ ಕೈ ಬಿಡ್ಬೇಕು ಈಗ ಸೇರ್ಪ ಸೇರಿ ಕೆಲಸ ಮಾಡ್ತಕ್ಕಂತ ಆಶಾಗಳನ್ನ ಯಾವ್ದೇ ಕಾರಣಕ್ಕೂ ತೆಗೆಯಂಗಿಲ್ಲ ತೆಗೆಯುತ್ತಿದ್ರೆ ಅಷ್ಟ್ರು ಏಕಾಲಕ ನಲವತ್ತೆರಡು ಸಾವಿರ ಜನನು ತಗೊಳ್ರ ಹಾಕ್ಲಿ ಅವ್ರ ಗೌರ್ಮೆಂಟ್ ದಿಂದ ಅದಕ್ಕೆ ನಮ್ದು ಆ ಸಂಘಟನೆ ಒಗ್ಗಟ್ಟೈತಿ ನಾವು ಅದಕ್ಕೆ ಬದ್ವಾಗಿದ್ದೀವಿ ಇಲ್ಲ ಒಬ್ಬನ್ನ ತೆಗಿತೀವಿ ಇಬ್ಬರನ್ನ ತೆಗಿತೀವಿ ಅಂದ್ರ ನಾವು ಯಾವುದೇ ಕಾರಣಕ್ಕೂ ಅದಕ್ಕ ಬಿಟ್ಟು ಕೊಡಂಗಿಲ್ಲ